ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? SM life style ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಹಾಗೆ ಎಲ್ಲರಿಗೂ ನವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೆ ನಾವಿಲ್ಲಿ ಶಾವಿಗೆ ಮಾಡ್ತಾ ಇದ್ದೀವಿ. ತುಳುವಲ್ಲಿ ಸೇಮದಡ್ಡಿ ಹೇಳ್ತೀವಿ.
ಒಂದು ನಿಮಿಷ, ಒಂದು ನಿಮಿಷ.
ನಾವು ನೈಟೇ ಮಾಡಿಟ್ವಿ ಶಾವಿಗೆ. ಅಂದರೆ ಇಬ್ಬರು ಬೇಕಾಗ್ತದೆ, ಒಬ್ಬರು ಹಾಕಲಿಕ್ಕೆ, ಒಬ್ಬರು ಪ್ರೆಸ್ ಮಾಡಲಿಕ್ಕೆ. ಅದಕ್ಕೋಸ್ಕರ ನೈಟೇ ಮಾಡಿಟ್ವಿ, ಬೆಳಿಗ್ಗೆ ಇದು ಆಗಲಿಕ್ಕಿಲ್ಲ ಅಂತ. ಹಾಗೆ ನಂದು ಶಾವಿಗೆ ಸೇಮೆದಡ್ಡಿ ರೆಡಿ ಆಯಿತು. ಹಾಗೆ ಇದು ನೆಕ್ಸ್ಟ್ ಡೇಯ ವಿಡಿಯೋನ ನಾನು ಶೇರ್ ಮಾಡ್ತಾ ಇದ್ದೀನಿ ಇಲ್ಲಿ. ಟೊಮೆಟೊ ಸಾರು ಮಾಡ್ತಾಯಿದ್ದೀನಿ ನೋಡಿ. ಹಾಗೆ ಅಲಸಂದೆ ಸುಕ್ಕ ಮಾಡುವ ಅಂತ ಇಟ್ಟಿದ್ದೀನಿ. ಟೊಮೆಟೊ ಸಾರು ಕುದೀತಾ ಉಂಟು. ಹಾಗೆ ಅಲಸಂದೆ ಸುಕ್ಕಕ್ಕೆ ಇಟ್ಟಿದ್ದೀನಿ. ಇನ್ನು ಕುದಿ ಬಂದಿಲ್ಲ ಅದು. ಹಾಗೆ ಮಸಾಲ ರುಬ್ಬಕ್ಕೆ ತೆಂಗಿನ ತುರಿ ಹುರಿತಾ ಇದ್ದೀನಿ. ಅಲಸಂದೆ ಸುಕ್ಕನ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಏನು ಒಗ್ಗರಣೆ ಮಸಾಲೆ ಏನೂ ಮಾಡ್ತಾ ಇಲ್ಲ. ಖಾಲಿ ಸಾಮಗ್ರಿಗಳನ್ನ ಅಷ್ಟೇ ಫ್ರೈ ಮಾಡಿದೆ. ಆದರೆ ಆ ವಿಡಿಯೋನ ಶೇರ್ ಮಾಡಿಲ್ಲ. ಅಲಸಂದೆ ಸುಕ್ಕ ಮಾಡೋಕ್ಕೆ ಸಾಮಗ್ರಿ ಹಾಕ್ಕೊಂಡಿದ್ದೀನಿ. ಮೆಣಸು, ಕೊತ್ತಂಬರಿ ಕಾಳು, ಜೀರಿಗೆ, ಸಾಸಿವೆ, ಹುಣಸೆ ಹುಳಿ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಮೆಂತ್ಯಕಾಳು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಬೇಕು. ಫಸ್ಟಿಗೆ ಎಲ್ಲನೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಆಮೇಲೆ ಮಿಕ್ಸಿಗೆ ಹಾಕಿ ರುಬ್ಕೊಳ್ಳಿ. ಖಾರ ರೆಡಿ ಆಯಿತು ರುಬ್ಬಿ ನೋಡಿ, ಸ್ವಲ್ಪ ತರಿ ತರಿ. ಹಾಗೆ ತೆಂಗಿನ ತುರಿ, ಹಾಗೆ ಜೀರಿಗೆ, ಸ್ವಲ್ಪ ಜೀರಿಗೆ ತಗೊಂಡು ಇದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಬುವ, ಜಾಸ್ತಿ ನೈಸ್ ಬೇಡ, ತರ್ತರಿಯಾಗಿ ರುಬ್ಕೊಳ್ಳುವ ಇದನ್ನು.
ಸಾಕಷ್ಟು ನೋಡಿ. ಅಲಸಂದೆ ಬೆಂದಿತ್ತು. ಉಪ್ಪು ಹಾಕ್ಕೊಂಡಿದ್ದೆ, ಆಗ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ನೋಡಿ, ಬೆಂದಿತ್ತು. ಈಗ ನಾವು ರುಬ್ಬಿರೋ ಮಸಾಲೆ ಹಾಕೊಳ್ಳುವ. ಸೊ ಹಾಕ್ಕೊಳ್ಳುವ ರುಬ್ಬಿದ್ದು. ಎಲ್ಲ ಹಾಕೊಳ್ಳುವ. ಹಾಗೆ ಮಿಕ್ಸ್ ಮಾಡುವ ಎಲ್ಲನೂ. ಈ ರೆಸಿಪಿನ ನಾನು ಮೊದಲೇ ವೀಡಿಯೋದಲ್ಲಿ ಹಾಕಿದ್ದೆ ನಾನು, ಅಲಸಂದೆ ಸುಕ್ಕ. ಹಾಗಾಗಿ ನಾನು ಅದು ರೆಸಿಪಿನ, ಫುಲ್ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡಿಲ್ಲ. ಈಗಾಗಲೇ ಹಾಕಿದ್ದೀನಿ ನಾನು. ಒಂದು ಸ್ವಲ್ಪ ಹಾಕೋಣ. ಹಾಗೆ ಕೊತ್ತಂಬರಿ ಸೊಪ್ಪು ಹಾಕುವ, ಕಟ್ ಮಾಡಿಕೊಂಡು. ಕೊತ್ತಂಬರಿ ಸೊಪ್ಪು ಸುಕ್ಕಕ್ಕೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಫುಲ್ ಇದನ್ನು ಉಪ್ಪೆಲ್ಲ ನೋಡ್ಕೊಳ್ಳಿ ಈಗಲೇ, ಯಾಕಂದರೆ ಸ್ವಲ್ಪ ನೀರಿದೆ ಇರುತ್ತೆ ಇದರಲ್ಲಿ. ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಡ್ರೈ ಆದಮೇಲೆ ಹಾಕಿದರೆ ಅದು ಫುಲ್ ಹಾಗೆ ಸಿಗುತ್ತೆ. ಅಂದರೆ ಕಲ್ಲುಪ್ಪು ಯೂಸ್ ಮಾಡೋರು, ಪುಡಿ ಉಪ್ಪು ಆದರೆ ಹಾಕ್ಬೋದು. ನಾನಂದರೆ ಕಲ್ಲುಪ್ಪು ಯೂಸ್ ಮಾಡೋದು. ಸೊ ಈಗ ನೋಡಿ, ಸೊ ಸ್ವಲ್ಪ ಕುದೀಲಿ. ಅಲಸಂದೆ ಸುಕ್ಕ ರೆಡಿ ಆಯಿತು ನೋಡಿ, ಸುಕ್ಕ ರೆಡಿ ಆಯಿತು. ಸೊ ಇಲ್ಲಿ ಟೊಮೆಟೊ ಸಾರು ರೆಡಿಯಾಗಿದೆ. ಹಾಗೆ ಇದರಲ್ಲಿ ಅನ್ನ ಇದೆ, ಕುಚ್ಚಲಕ್ಕಿ ಅನ್ನ. ಅದು ಟೈಮ್ ಆಗಲಿಲ್ಲ, ಆಮೇಲೆ ಅದನ್ನು ಬಸಿಬೇಕು ನಾವು. ಸೊ ಆಗಿದೆ. ಇವತ್ತು ವೆಜ್ ನಮಗೆ. ನವರಾತ್ರಿಯಲ್ಲಿ ನಾವು ನಾನ್ ವೆಜ್ ಮಾಡಲ್ಲ, ವೆಜ್. ಹಾಗೆ ಇಲ್ಲಿ ನಾನು ಒಂದು ತಿಂಡಿನ ಟ್ರೈ ಮಾಡ್ತಾಯಿದ್ದೀನಿ, ಬ್ರೆಡ್ ಸಮೋಸ ಥರ. ಫಸ್ಟ್ ಮಾಡಿದ್ದು, ಹಾಗಾಗಿ ಅಷ್ಟೇನು ಸರಿ ಬರಲಿಲ್ಲ. ಟೇಸ್ಟ್ ಚೆನ್ನಾಗಿತ್ತು, ಆದರೆ ಅದು ಶೇಪೆಲ್ಲ ಕರೆಕ್ಟ್ ಬರಲಿಲ್ಲ ಅದು. ಅದರ ಮಸಾಲೆ ಎಲ್ಲ ತುಂಬ ಚೆನ್ನಾಗಿತ್ತು ಮಾತ್ರ. ಅದಕ್ಕೆ ನಾನು ಆ ರೆಸಿಪಿನ ಶೇರ್ ಮಾಡಲಿ. ಇನ್ನೊಮ್ಮೆ ಕರೆಕ್ಟ್ ಮಾಡಿ ಆಮೇಲೆ ಶೇರ್ ಮಾಡ್ತೀನಿ. ಅದು ಬ್ರೆಡ್ ಸ್ವಲ್ಪ ಡ್ರೈ ಆಗಿತ್ತು ಏನೋ, ಕಡಲೆ ಹಿಟ್ಟೆಲ್ಲ ಎಳ್ಕೊತಾ ಇತ್ತು ನಾನು ಹಾಕುವಾಗ.
ನೋಡಿ, ಬ್ರೆಡ್ ಸಮೋಸ ನಂದು ರೆಡಿ ಆಯಿತು. ಹಾಗೆ ನಾನು ತೊಕ್ಕೊಟ್ಟು ಜಂಕ್ಷನಲ್ಲಿರುವಂಥ 99 ಶಾಪಿಗೆ ಹೋಗಿದ್ದೆ. ಸೊ ಅಲ್ಲಿದ್ದು ಸ್ವಲ್ಪ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇದರ ವೀಡಿಯೋನ ಇದಕ್ಕಿಂತ ಮುಂಚೆ ಸಹ ನಾನು ಶೇರ್ ಮಾಡಿದ್ದೆ. ಹಾಗೆ ಸ್ವಲ್ಪ ಸ್ವಲ್ಪ ವೀಡಿಯೋ ತೆಗೆದೆ ಅಷ್ಟೇ. ಚೆನ್ನಾಗಿದೆ ಅಲ್ಲಿ ಬಾಕ್ಸ್ ಇರ್ಬೋದು, ಹಾಗೆ ಸ್ಟೀಲ್ ಐಟಮ್ಸ್, ಅಲ್ಯೂಮಿನಿಯಂ ಐಟಮ್ಸ್, ಹಾಗೆ ಮೊಬೈಲ್ ಕವರ್ಸ್, ಹೀಗೆ ತುಂಬ ಐಟಮ್ಸ್ ಇದೆ. ಸೊ ಮನೆಗೆ ಬೇಕಾಗಿರುವಂಥ ಎಲ್ಲ ಐಟಮ್ಮು ಅಲ್ಲಿದೆ. ಒಂದು ಸಲ ಯಾರಾದರೂ ಹೋಗಲಿಲ್ಲ ಅಂದರೆ ಒಂದು ಸಲ ಹೋಗಿ, ಚೆನ್ನಾಗಿದೆ shop. Tiffin box, hot box, ಹಾಗೆ ಪ್ಲೇಟ್ಸ್ ಎಲ್ಲ ಡಿಸೈನ್ ಡಿಸೈನಲ್ಲಿ, ಗ್ಲಾಸ್ ಸೆಟ್, ಹೀಗೆ ತುಂಬ ಐಟಮ್ಸ್ ಇದೆ ನೋಡಿ. ಇದು ಸ್ಟೀಲ್ ಐಟಮ್ಸು ಎಲ್ಲ ಇದೆ. ಒಮ್ಮೆ ನೋಡಿ ಹೋಗಿ.
ಬೋಡ.
ಕಬ್ಬಿಣದ.
ಬೋಡ ಏತು ಬೇಕು ದಾದ ಮಲ್ಪುನ?
ದೋಸೆ ಉಂಟು.
ಬೋಡ.
ಹಾಗೆ ಕೆಲವೊಂದು ಐಟಮ್ನ ನಾವು ತಗೊಂಡ್ವಿ ಅಲ್ಲಿ. ಹಾಗೆ ತಗೊಂಡು ಮನೆಗೆ ಬಂದ್ವಿ. ಹಾಗೆ ನಾನು ಇಲ್ಲಿ ಫೋನ್ ಸ್ಟಿಕ್, ಅಂದರೆ ಸೆಲ್ಫಿ ಸ್ಟಿಕ್ ಬರ್ತಲ್ಲ, ಅದನ್ನು ಬುಕ್ ಮಾಡಿದ್ದೆ ಮೀಶೋದಲ್ಲಿ. ಅದು ಬಂದಿತ್ತು. ಸೊ ಅದನ್ನು ನಾನು ಓಪನ್ ಮಾಡ್ತಾ ಇದ್ದೀನಿ. ಓಪನ್ ಮಾಡುವಾಗ ಬಾಕ್ಸು ತುಂಬ ಸಣ್ಣದಿತ್ತು. ನಾನೇನೋ ಅಷ್ಟು ಒಳ್ಳೆಯದಿರಲಿಕ್ಕಿಲ್ಲ, ಸಣ್ಣದಿರಬೇಕು ಅಂತ ಎನಿಸಿದೆ. ಬಟ್ ಅದನ್ನು ಓಪನ್ ಮಾಡಿ ನಂತರ ಅದನ್ನು ನೋಡಿದ ನಂತರ ಗೊತ್ತಾಯಿತು ಅದು ದೊಡ್ಡದೇ, ಅಂದರೆ ಅದರಲ್ಲಿ ದೊಡ್ಡದು ಮಾಡಲಿಕ್ಕೆ ಆಗ್ತದೆ ನಮಗೆ. ಇದೇ ನೋಡಿ ಫೋನ್ ಸ್ಟಿಕ್, ಸೆಲ್ಫಿ ಸ್ಟಿಕ್ ಅಂತ ಚೆನ್ನಾಗಿದೆ ಮಾತ್ರ. ನೋಡಿ, ಬಾಕ್ಸ್ ಮಾತ್ರ ತುಂಬ ಸಣ್ಣದಿದೆ, ಆದರೆ ಅದನ್ನು ನಮಗೆ ಉದ್ದ ಮಾಡಲಿಕ್ಕೆ ಆಗ್ತದೆ. ಅಂದರೆ ನಾನು ಫಸ್ಟ್ ಟೈಮ್ ತಗೊಂಡಿದ್ದಲ್ಲ, ನಿಮಗೆಲ್ಲ ಗೊತ್ತಿರ್ಬೋದು ಅದು. ನೋಡಿ, ಈ ಥರ ಎಳ್ಕೊಂಡು ಉದ್ದ ಮಾಡಲಿಕ್ಕೆ ಆಗ್ತದೆ. ನನಗೆ ಅಂದರೆ ವೀಡಿಯೋ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು, ಹಸ್ಬೆಂಡ್ನ ಕರಿಬೇಕಾಗ್ತಿತ್ತು. ಆದರೆ ಅದಿದ್ದರೆ ನಮಗೆ ವೀಡಿಯೋ ಮಾಡಲಿಕ್ಕೆ ಆಗ್ತದಲ್ಲ. ನೋಡಿ ಫ್ರೆಂಡ್ಸ್, ಹೀಗಿದೆ, ಇಷ್ಟು ಉದ್ದ ಇದೆ. ಹಾಗೆ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ ಮೇಲೆ ಲೈಟಿಂದು, ಹಿಂದೆ ಪ್ರೆಸ್ ಮಾಡಲಿಕ್ಕೆ ಬಟನ್ ಕೊಟ್ಟಿದ್ದಾರೆ. ಸೊ ನೋಡಿ, ಆನ್ ಮಾಡಿದರೆ ಲೈಟ್ ಆಗುತ್ತೆ. ಹಾಗೆ ನಮಗೆ ಚಾರ್ಜರದ್ದು ವೈರ್ ಸಹ ಕೊಟ್ಟಿದ್ದರು ಲೈಟಿಗೆ, ಅಂದರೆ ಅಲ್ಲಿ ಮೇಲೆ ಸಿಕ್ಕಿಸಿ ನಾವು ಫೋನಿಗೆ ಸಿಕ್ಕಿಸಬೇಕು, ಫೋನಿದು ಚಾರ್ಜರಿಗೆ. ಸೊ ಚೆನ್ನಾಗಿದೆ. ಆ ಒಂದು ನನಗದು ತುಂಬ ಯೂಸ್ ಆಗುತ್ತೆ.
ಹಾಗೆ ಇದು ಸಂಜೆಯ ವಿಡಿಯೋ. ನೋಡಿ, ಬಾನಲ್ಲಿ ಕಾಮನ ಬಿಲ್ಲು ಅಂದರೆ rainbow ಅಂತ ಹೇಳ್ತೀವಲ್ಲ, ಸೊ ಅದು ಬಂದಿತ್ತು. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು. ಸೊ ಇದನ್ನು ನಾವು ಮುಂಚೆ ಕಾಮನ ಬಿಲ್ಲು ಅಂತ ಹೇಳ್ತಾ ಇದ್ವಿ, ಬಟ್ ಈಗಿನ ಮಕ್ಕಳಿಗೆ ಅದೆಲ್ಲ ಕಾಮನ ಬಿಲ್ಲು ಅಂದರೆ ಏನಂತ ಅರ್ಥ ಆಗಲಿಕ್ಕಿಲ್ಲ. ಈಗೆಲ್ಲ ಇಂಗ್ಲೀಷ್ ಅಲ್ವಾ, ಹಾಗೆ rainbow ಅಂತಲೇ ಹೇಳೋದು. ಸೊ ನನ್ನ ಅಣ್ಣನ ಮಗಳು ಕೂಡ ಹಾಗೆ ಬಾನಲ್ಲಿ ಬಂದಾಗ rainbow rainbow ಅಂತಲೇ ಹೇಳ್ತಾ ಇದ್ಲು. ಸೊ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು. ಹಾಗೆ ಫ್ರೆಂಡ್ಸ್, ನಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ಮಾಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಿಗುವ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಎಲ್ಲರಿಗೂ ಬಾಯ್ ಬಾಯ್.